ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಹಾಸನದ ಡ್ರಾಮಾ ಜೂನಿಯರ್ಸ್ ಸೀಸನ್ ಫೈವ್ನ ಸಾನ್ನಿಧ್ಯ. ನಾವು ಮಾರ್ಚ್ ಮೂರರಂದು ವಿಶ್ವ ಶ್ರವಣ ದಿನವನ್ನು ಆಚರಿಸ್ತಿದ್ದೇವೆ. ಹೀಗಂದ್ರೆ ಏನು ಅಂತ ಯೋಚಿಸ್ತಿದ್ದೀರಾ? ಮಕ್ಕಳು ಗರ್ಭದಲ್ಲಿರುವಾಗ ನಿಮಗೆ ಸ್ಕ್ಯಾನಿಂಗ್ ಮೂಲಕ ಮಕ್ಕಳಿಗೆ ಕಿವಿ ಇದೆ ಅಂತ ಮಾತ್ರ ಗೊತ್ತಾಗುತ್ತೆ. ಆದರೆ ಕಿವಿ ಕೇಳಿಸ್ತಾ ಇದೆಯಾ ಅಂತ ಗೊತ್ತಾಗಲ್ಲ. ಕಾರಣಾಂತರಗಳಿಂದ ಕೇಳಿಸಿಕೊಳ್ಳುವುದರಲ್ಲಿ ತೊಂದರೆ ಉಂಟಾದರೆ ಮಕ್ಕಳಿಗೆ ಮಾತಾಡೋಕ್ಕೂ ಸಾಧ್ಯವಿಲ್ಲ. ಆದ್ದರಿಂದ ದಯವಿಟ್ಟು ಹುಟ್ಟಿದ ಎಲ್ಲ ಮಕ್ಕಳಿಗೆ ಶ್ರವಣ ಪರೀಕ್ಷೆ ಮಾಡಿಸಿ. ನಿಮಗೆ ಶ್ರವಣ ತೊಂದರೆ ಇದೆ ಎಂದು ಕಂಡು ಬಂದಲ್ಲಿ ಸರ್ಕಾರ ಎಲ್ಲ ರೀತಿಯ ಉಚಿತ ಚಿಕಿತ್ಸೆ, ಅಂದರೆ ಉಚಿತ ಔಷಧಿ ಹಾಗೂ ಹಿಯರಿಂಗ್ ಏಡ್ಸ್ಗಳನ್ನು ನೀಡುತ್ತಿದೆ. ತೀವ್ರ ತೊಂದರೆಗೆ ಒಳಗಾದ ಆರು ವರ್ಷದ ಒಳಗಿನ ಮಕ್ಕಳಿಗೆ ಕಾಕ್ಲಿಯರ್ ಇಂಪ್ಲಾಂಟೇಷನ್ ಅನ್ನು ಹತ್ತರಿಂದ ಹದಿನೈದು ಲಕ್ಷದವರೆಗೆ ಶಸ್ತ್ರಚಿಕಿತ್ಸೆ ಉಚಿತವಾಗಿ ನೀಡುತ್ತಿದೆ. ನೀವು ಮಾಡಬೇಕಾಗಿರೋದಿಷ್ಟೇ, ನಿಮ್ಮ ಮಗುವಿಗೆ ಶ್ರವಣ ತೊಂದರೆ ಇದ್ದರೆ ನಿಮ್ಮ ಹತ್ತಿರದ ಕಿವಿ, ಮೂಗು, ಗಂಟಲು ತಜ್ಞರು ಅಥವಾ ಶ್ರವಣ ತಜ್ಞರನ್ನ ಭೇಟಿ ಮಾಡಿ. ಬನ್ನಿ, ಎಲ್ಲರೂ ಶ್ರವಣ ದೋಷ ಮುಕ್ತ ಭಾರತದತ್ತ ಸಾಗೋಣ.